ಹಾಯ್ ಹಲೋ ನಮಸ್ತೆ, welcome to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಸಂಜೆ ಐದು ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ನಾನು ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾಯಿದ್ದೀನಿ. ನಾನು ನಮ್ಮ ಪಾಪು ಇಬ್ಬರು ನನ್ನ ಕರ್ಕೊಂಡು ಹೋಗೋದಕ್ಕೆ ನಮ್ಮ ಭಾವ ಮತ್ತು ಅಕ್ಕ ಬರ್ತಾಯಿದ್ದಾರೆ. ಸೊ ಹಾಗಾಗಿ ಇವಾಗ ರೆಡಿ ಆಗೋಣ, ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. Let's go, ರೆಡಿಯಾಗಿ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್. Video ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಇಷ್ಟು ಸಿಂಪಲಾಗಿ ರೆಡಿಯಾಗಿದ್ದೀನಿ, ಯಾಕಂದರೆ ಇಲ್ಲೇ ಅಲ್ವಾ, ಸೊ ಏನು ಜಸ್ಟ್ ಇಲ್ಲೇ, ದೂರ ಏನಿಲ್ಲ ಹೋಗೋದು. ಹಾಗಾಗಿ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಹಾಗೆ ಇನ್ನೊಂದು ವಿಷಯ ಏನು ಗೊತ್ತಾ, ನನ್ನ ಹಸ್ಬೆಂಡಿಗೆ ನಾನು ಬರ್ತಾಯಿದ್ದೀನಿ ಅಂತ ಗೊತ್ತಿಲ್ಲ. ಫೋನ್ ಮಾಡಿದರು, ನಮ್ಮ ಅಣ್ಣಂಗೆ ಫೋನ್ ಮಾಡಿದ್ದ ಅಂತ ಕೇಳಿದ್ರು. ಹಾಂ ಬಾವು ಫೋನ್ ಮಾಡಿ ನಾಳೆ ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ನಾಳೆ ಬರ್ತೀನಿ ಅಂತಲೇ ಅಂದ್ಕೊಂಡಿದ್ದಾರೆ ನಮ್ಮ ಮನೆಯವರು. ಅವರಿಗೆ ಸುಮ್ಮನೆ ಹಾಗೆ ಒಂದು ಚಮಕ್ ಕೊಟ್ಟಿದ್ದೀನಿ. ನಾ ಅವ್ನು ಬಂದ ತಕ್ಷಣ ಸರ್ಪ್ರೈಸ್ ಆಗಬೇಕು ನನ್ನ ನನ್ನ ಪಾಪುನ ನೋಡಿ. ನೋಡೋಣ ಅವ್ನ ಸರ್ಪ್ರೈಸ್ ಹೇಗಿರುತ್ತೆ, ಅವ್ನು ಯಾವ ಥರ ಎಕ್ಸೈಟ್ಮೆಂಟ್ ಆಗ್ತಾನೆ ಅಂತೆಲ್ಲ ನಮ್ಮ ಹಸ್ಬೆಂಡ್ ಮನೆಗೆ ಹೋದ್ಮೇಲೆ ವೀಡಿಯೋನ ನೋಡಿ. ಪ್ಲೀಸ್ ಕೊನೆವರೆಗೂ ಈ ವಿಡಿಯೋನ ವಾಚ್ ಮಾಡಿ. ಹಾಗೆ ಪ್ಲೀಸ್ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗಿರಲಿ. ಹಾಗೆ ಹೋಗೋ ಟೈಮಲ್ಲಿ Video ಕಂಟಿನ್ಯೂ ಮಾಡ್ತೀನಿ. Video ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಬರೋ ತುಂಬ ಲೇಟ್ ಆಗಿತ್ತು, ನಾವು ಹಾಗೆ ಒಂದು ಮನೆ ನೋಡಬೇಕಾಗಿತ್ತು. ಸೊ ಹಾಗಾಗಿ ಆ ಮನೆ ನೋಡಿಕೊಂಡು ಹಾಗೆ ಬಂದಿದ್ದೀವಿ. ಬನ್ನಿ, ಯಾರೆಲ್ಲ ಬಂದಿದ್ದಾರೆ ಅಂತ ತೋರಿಸ್ತೀನಿ.
ಎಲ್ಲ ನಾವೇ ನೋಡ್ಬೇಕಲ್ವಾ ಪಾರ್ಥ, ಎಲ್ಲ ನಾವೇ ಮುಂದೆ ನಿಂತು.
ಹಾಂ ಭವಾನಿ ಕಾಯ್ ಬ್ಯಾಗ್ ಎತ್ಕೊಂಡು ಆಲ್ರೆಡಿ ಹೊರಟೆ ನಮ್ಮಕ್ಕ. ಹೊರಡೋ ಟೈಮಲ್ಲಿ ಪವಿ ಒಂದು ಸರ್ಪ್ರೈಸ್ ಇದೆ, ಬನ್ನಿ ತೋರಿಸ್ತೀನಿ. ಏನು ಸರ್ಪ್ರೈಸು ನನಗೂ ಗೊತ್ತಿಲ್ಲ ಅಂಥದ್ದು ಸರ್ಪ್ರೈಸು. ಬೇಜಾರಾಗಬೇಡಿ, ಲೈಟ್ ಇಲ್ಲ ಇಲ್ಲಿ. ಹೊರಟಿದ್ದೀವಿ, ಇವಾಗ ಮನೆ ಬಿಟ್ಟಿದ್ದೀವಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಪಾಪಣ್ಣ ಓನ ಓನ
ನಾವು ಗೊತ್ ನಾವು ಬರ್ತೀವಿ ಅಂತ ಗೊತ್ತಿರ್ಲಿಲ್ಲ ತಾನೇ ನಿನಗೆ? ನಿಜ ಗೊತ್ತಿರ್ಲಿಲ್ಲ ತಾನೇ ನಾವು ಬರ್ತೀವಿ ಅಂತ?
ನನ್ಗೆ ಗೊತ್ತಿರ್ಲಿಲ್ಲ.
ಅಲ್ಲಿ ಇನ್ನೊಂದು ಸರ್ಪ್ರೈಸ್ ನೋಡ್ದಾ ಅಲ್ಲಿ?
ನೋಡ್ದೆ ನೋಡ್ದೆ.
ಯಾರದ ಯಾರದ
ಓನ ಓನಲ್ಲಿ ಓನ್ ಖುಷಿಯಾಗಿದ್ದೀನು.
ಅದ್ ಏನೋ ಖುಷಿ ಮಾಮ, ಅವ್ನ ಮಕ ನೋಡ್ತಾ ಇದ್ದಂಗೆ ಏನೋ ಖುಷಿ ಅವನಿಗೆ.
ಹೋಗು. ನಿನ್ನೆ Video ನನ್ನ ಹಸ್ಬೆಂಡ್ ಬಂದವಾಗ ನಿಲ್ಸಿದಷ್ಟೇ. ಇವಾಗ ಬೆಳಗ್ಗೆ ಮಾರ್ನಿಂಗ್ Video ಮಾಡ್ತಾ ಇದ್ದೀನಿ. ಏನಕ್ಕೆ Video ಮಾಡ್ತಾ ಇದ್ದೀನಿ, ಏನು ಮಾಡ್ತೀನಿ, ಇವತ್ತೆಲ್ಲ ಹೇಗಿರುತ್ತೆ ಡೇ ಅನ್ನೋದನ್ನ ಇವತ್ತಿನ ವೀಡಿಯೋದಲ್ಲಿ ಕೊನೆವರೆಗೂ ನೋಡಿ. ಹಾಗೆ ಇವಾಗ ಟೈಮು ಹನ್ನೆರಡು ಗಂಟೆ ಆಗಿದೆ. ನಮ್ಮ ಪಾಪ ಆಲ್ರೆಡಿ ಒಂದು ರೌಂಡ್ ನಿದ್ದೆ ಮಾಡಿ ಅಲ್ಲಿ ಅವರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾನೆ. ನಮ್ಮ ಅಕ್ಕಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಶಿಫ್ಟ್ ಇರುತ್ತೆ. ಸೊ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನಂಗೆ ಏನೋ ಸ್ಪೆಷಲ್ ಮಾಡ್ಕೊಡ್ತಾರೆ, ಏನಂತ ಗೊತ್ತಾ? ನನಗೂ ಗೊತ್ತಿಲ್ಲ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ ಏನೆಲ್ಲ ಮಾಡ್ಕೊಡ್ತಾರೆ, ನಾನು ಏನೆಲ್ಲ ಎಂಜಾಯ್ ಮಾಡ್ತೀವಿ, ಏನೆಲ್ಲ ಆಗುತ್ತೆ ಈ ವಿಡಿಯೋದಲ್ಲಿ ಕೊನೆವರೆಗೂ ನೋಡಿ.
ಎಲ್ಲ ಆಯಿತು, ಮಧ್ಯಾಹ್ನ ಆಗಿತ್ತು. ಸೊ ಆ ಮಧ್ಯಾಹ್ನಕ್ಕೆ ಅಡುಗೆನ ಖಾರ ಪೊಂಗಲ್ ಮಾಡಿದರು, ತಂದು ಕೊಟ್ಟಿದ್ರು ಅಕ್ಕ. ಸೊ ಹಾಗೆ ಪಾಪುನೂ ಕೂಡ ಮಲ್ಕೊಂಡಿದ್ದ. ನಾನು ಹಾಗೆ ಟೇಸ್ಟ್ ನೋಡ್ತಾ ಇದ್ದೀನಿ. ಸಕ್ಕತ್ತಾಗಿ ಮಾಡಿದರು ಬಿಸಿ ಖಾರ ಪೊಂಗಲ್ನ ಮಾತ್ರ ಚೆನ್ನಾಗಿತ್ತು. ಹಾಗೆ ಜೊತೆಗೆ ಒಂದು ಪಾಯಸನೂ ಮಾಡಿದರು. ಅವ್ರು ಕುತ್ಕೊಂಡು ತಿಂತಾ ಇದ್ದಾರೆ. ನಾನು ಇನ್ನೂ ತಿಂದು ಟೇಸ್ಟ್ ನೋಡಿಲ್ಲ.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಳಗಡೆ ನಮ್ಮ ಅಕ್ಕ ಏನು ಮಾಡ್ತಿದ್ದಾಳೆ, ಇನ್ನೊಂದು ಪಾಯಸ ತಿಂದಿದ್ದಾಯ್ತು, ಎಲ್ಲ ತಿಂದಿದ್ದಾಯ್ತು. ಒಳಗಡೆ ನಮ್ಮ ಅಕ್ಕ ಅಕ್ಕ ಏನು ಮಾಡ್ತಿದ್ಯಾ ಅಕ್ಕ?
ವಡೆ.
ವಡೆ, ಮಸಾಲೆ ವಡೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ಮಸಾಲ ವಡೆ.
ಸಂಜೆ ನಮ್ಮ ಗಂಡಂದ್ರು ಬರೋ ಅಷ್ಟೊತ್ತಿಗೆ ರೆಡಿ, ಫುಲ್ ರೆಡಿ. ಆದರೆ ನಮ್ಮ ಭಾವ ಮಾತ್ರ ಮಿಸ್ಸಿಂಗು, ಪಾಪ ಅವರೆಲ್ಲ ಹೊರಗಡೆ ಔಟ್ ಸೈಡ್ ಹೋಗಿದ್ದಾರೆ. ಅಕ್ಕ ನಿಜ ಚೆನ್ನಾಗಿರುತ್ತೆ ವಡೆ ನೀನು ಮಾಡೋದು?
ತಿಂದ್ಮೇಲೆ ನೋಡಿ ಹೇಳ್ಬೇಕು.
ಹೌದಾ? ನೋಡಿ ನೋಡೋಣ ಹೇಗೆ ಮಾಡ್ತಾರೆ ಅಂತ. ಬನ್ನಿ, ಮಾಡೋ ಟೈಮಲ್ಲಿ Video ಕಂಟಿನ್ಯೂ ಮಾಡ್ತೀನಿ.
ಸೊ ಎಲ್ಲ ಆಯಿತು. ಹಾಗೆ ಒಂದು ಸಿಕ್ಸ್ ತರ್ಟಿಗೆ ಹಾಸ್ಪಿಟಲಿಗೆ ಬಂದಿದ್ದೆ. ಹುಷಾರಿರಲಿಲ್ಲ ನನಗೆ, ತೋರಿಸ್ಕೊಂಡು ಹೋಗೋಣ ಅಂತ. ತುಂಬ ಜನ ಇದ್ದರು. ನೋಡ್ತಾ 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 ಅವ್ರನ್ನೆಲ್ಲ ಹಿಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಕೂತಿದ್ದೆ. ಡಾಕ್ಟ್ರಿಗೆಲ್ಲ ತೋರಿಸ್ಕೊಂಡು ಬಂದೆ.
ಹಾಯ್ ಫ್ರೆಂಡ್ಸ್, ಟೈಮ್ ಆಲ್ರೆಡಿ ಎಂಟು ಗಂಟೆ ಆಗಿದೆ. ಸೊ ವಡೆ ಮಾಡೋದು ಕೂಡ ಲೇಟ್ ಆಗಿದೆ. ಪ್ರಿಪೇರ್ ಮಾಡಿ ಫ್ರಿಜ್ಜಲ್ಲಿ ಇವಾಗ ಅಕ್ಕ ವಡೆ ಮಾಡ್ತಾ ಇದ್ದಾರೆ. ಕೈಯಲ್ಲಿ ನನ್ನ ಮಗನ ಎತ್ಕೊಂಡಿದ್ದೀನಿ. ವಡೆಗೆ ಏನು ಮಾಡಿದ್ದೀರಾ ಅಂತನಾ? ಏನು ಮಾಡಿಲ್ಲ.
ಹೆಸರು ಬೇಳೆ ಪಾಯಸ.
ಅದನ್ನ ಮಾಡಿ ಅದು Video ಮಾಡಿ ಹಾಕಿದ್ದೀನಕ್ಕ, ನಿನ್ಗೆ ಗೊತ್ತಿಲ್ಲ ಅಷ್ಟೇನೆ. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದು ವಡೆ ಮಾಡ್ತಾ ಇದೀವಿ. ನಮ್ಮ ಅಕ್ಕ ಅಡುಗೆ ಚೆನ್ನಾಗಿ ಮಾಡ್ತಿದ್ದಾರೆ. ನೆಕ್ಸ್ಟ್ ಟೈಮ್ ಅವ್ರು ಮಾಡೋ ಅಡುಗೆನ Video ಮಾಡಾಕ್ತೀನಿ. ಯಾರಿಗಾರ ಬೇಕು ಅಂದರೆ ಕಾಮೆಂಟ್ ಮಾಡಿ. ನನ್ನ ಪಾಪು ಇಲ್ಲ, ನನ್ನ ಬಿಡ್ತಾ ಇಲ್ಲ
ಅಷ್ಟೇ.
ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ,
ಪಕ್ಕದಲ್ಲಿರೋ ಬೆಲ್ ಐಟಮ್ನ ಕ್ಲಿಕ್ ಮಾಡಿ.
ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you, bye bye.